ಲೋಕಸಭಾ ಟಿಕೆಟ್ಗೆ ಕುಂದಾನಗರಿಯಲ್ಲಿ ಜಂಗೀಕುಸ್ತಿ ಜೋರಾಗಿದೆ. ಹೈಕಮಾಂಡ್ಗೆ ತಲೆನೋವಾಗಿದೆ Belagavi ಚಿಕ್ಕೋಡಿ ಟಿಕೆಟ್ ಫೈಟ್. ಎರಡೂ ಕ್ಷೇತ್ರಕ್ಕೆ ಒಂದೇ ಹೆಸರು ಕಳಿಸೋದಕ್ಕೆ ಹೈಕಮಾಂಡ್ ಸೂಚನೆ. ಎರಡೂ ಕ್ಷೇತ್ರ ಸಚಿವರ ಮಕ್ಕಳ ಸ್ಪರ್ಧೆಯೇ ಬಹುತೇಕ ಖಚಿತ ಆಗೋದು ಕಂಡು ಬರ್ತಾ ಇದೆ. Belagavi ಗೆ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಫಿಕ್ಸ, ಇನ್ನು ಚಿಕ್ಕೋಡಿಗೆ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಸ್ಪರ್ಧೆನಾ? ಎರಡೂ ಕ್ಷೇತ್ರಕ್ಕೆ ಒಂದೇ ಹೆಸರನ್ನ ಕಳುಹಿಸಿಕೊಳ್ಳುವಂತೆ ಕೈ ಹೈಕಮಾಂಡ್ ಸೂಚನೆ ಕೊಟ್ಟಿದ್ದು, ಈ ಎರಡೂ ಕ್ಷೇತ್ರಕ್ಕೆ ಸಚಿವರ ಮಕ್ಕಳ ಸ್ಪರ್ಧೆ ಬಹುತೇಕ ಖಚಿತ ಎನ್ನಲಾಗ್ತಾ ಇದೆ. ತಮ್ಮ ಪುತ್ರಿಯನ್ನ ಕಣಕ್ಕಿಳಿಸಲಿಕ್ಕೆ ಜಾರಕಿಹೊಳಿಗೆ ಹೈಕಮಾಂಡ್ ಸೂಚನೆ ಕೊಟ್ಟಿದ್ದು, ಚಿಕ್ಕೋಡಿಗೆ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಸ್ಪರ್ಧೆ, Belagavi ಗೆ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಫಿಕ್ಸ ಹಾಗಿದ್ರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ belagavi ಪ್ರತಿನಿಧಿ ಅನಿಲ್, ಈಗ ಸಂಪರ್ಕದಲ್ಲಿದ್ದಾರೆ. ಅನಿಲ್, belagavi ಮತ್ತು ಚಿಕ್ಕೋಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವರುಗಳು ತಮ್ಮ ಮಕ್ಕಳನ್ನ ಕಣಕ್ಕಿಳಿಸ್ತಾರೆ, ಅದರ ಬಗ್ಗೆ ಭಾರಿ ಲಾಬಿ ನಡೀತಾ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಈಗ ನೋಡಿದ್ರೆ ಅವರೇ ಕ್ಯಾಂಡಿಡೇಟ್ ಆಗೋದು ಫಿಕ್ಸಾ ಅಂತ ಸೂಚನೆಗಳು ಕಂಡು ಬರ್ತಾ ಇದೆಯಾ? ಹೇಗಿದೆ ಅಲ್ಲಿ ಗ್ರೌಂಡ್ ರಿಪೋರ್ಟ್?
ಹೌದು ಪ್ರತಿಮಾ, ವಿಧಾನಸಭೆ ಚುನಾವಣೆಯಲ್ಲಿ ಭರ್ಜರಿ ಬಹುಮತದೊಂದಿಗೆ congress ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರುವಂಥದ್ದು. ಈಗ congress ಗೆ ಲೋಕಸಭೆ ಚುನಾವಣೆ ಕೂಡ ಈಗ ದೊಡ್ಡ ಸವಾಲಾಗಿರುವಂಥದ್ದು. ಹೀಗಾಗಿ ಬರ್ತಕ್ಕಂಥ ಲೋಕಸಭೆ ಚುನಾವಣೆಯಲ್ಲಿ ಇಪ್ಪತ್ತಕ್ಕೂ ಅಧಿಕ ಸ್ಥಾನಗಳನ್ನು ಗೆಲ್ಲಬೇಕು ಅಂತ ಹೇಳಿ ಕೂಡ congress ಟಾರ್ಗೆಟನ್ನು ಹಾಕಿರುವಂಥದ್ದು. ಗೆಲ್ಲಬಹುದಾದ ಪಟ್ಟಿಗಳಲ್ಲಿ congress ಗೆ ಚಿಕ್ಕೋಡಿ ಹಾಗೂ belagavi ಕೂಡ ಇರುವಂಥದ್ದು. ಯಾಕಂದರೆ ಈ ಬಾರಿ ಪೂರಕ ವಾತಾವರಣ ಇದೆ. ಹೀಗಾಗಿ ಇಲ್ಲಿ ಎರಡು ಕ್ಷೇತ್ರಗಳನ್ನ ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರ congress ಹಾಕಿಕೊಂಡಿರುವಂಥದ್ದು. ಹೀಗಾಗಿ ಕೆಲ ದಿನಗಳ ಹಿಂದಷ್ಟೇ ಹೈಕಮಾಂಡ್ಗೆ ಎರಡು ಪಟ್ಟಿಯನ್ನು, ಎರಡು ಕ್ಷೇತ್ರಗಳ ಪಟ್ಟಿಯನ್ನು ಕಳಿಸಲಾಗಿತ್ತು. ಒಂದು belagavi ಹಾಗೂ ಚಿಕ್ಕೋಡಿಯನ್ನು. Belagavi ಯಿಂದ ಮೃಣಾಲ್ ಹೆಬ್ಬಾಳ್ಕರ್ ಹಾಗೂ ಡಾಕ್ಟರ್ ಗಿರೀಶ್ ಸೋನವಾಲ್ಕರ್ ಹೆಸರನ್ನು ಕಳಿಸಲಾಗಿತ್ತು. ಇತ್ತ ಚಿಕ್ಕೋಡಿಯಿಂದ ಏನು ಲಕ್ಷ್ಮಣರಾವ್ ಚಿಂಗಳೆ ಹಾಗೂ ಪ್ರಿಯಾಂಕಾ ಜಾರಕಿಹೊಳಿ ಹೆಸರನ್ನು ಕಳಿಸಲಾಗಿತ್ತು. ಆದರೆ ಈ ಪಟ್ಟಿಯನ್ನು ಹೈಕಮಾಂಡ್ ರಿಜೆಕ್ಟ್ ಮಾಡಿತ್ತು. ಸಿಂಗಲ್ ನೇಮ್ ಕಳಿಸಬೇಕು ಅಂತೇಳಿ ಸೂಚನೆ ನೀಡಿತ್ತು. ಕೆಲ ದಿನಗಳ ಹಿಂದಷ್ಟೇ ಸತೀಶ್ ಜಾರಕಿಹೊಳಿ ಅವರು ಕೂಡ ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡಿದರು. ನಮಗೂ ಕೂಡ belagavi ಹಾಗೂ ಚಿಕ್ಕೋಡಿ ದೊಡ್ಡ ಮಟ್ಟದ ಕಗ್ಗಂಟಾಗಿದೆ ಅನ್ನುವಂಥ ಹೇಳಿಕೆಯನ್ನು ನೀಡಿದರು. ಅದ್ರ ಜೊತೆಗೇ ಸೋಮವಾರ ಒಳಗೆ ಹೈಕಮಾಂಡ್ಗೆ ಸಿಂಗಲ್ ನೇಮ್ ಹೆಸರನ್ನು ಕಳಿಸ್ತೀವಿ ಅನ್ನುವಂಥ ಮಾಹಿತಿಯನ್ನು ನೀಡಿದರು. ನಿನ್ನೆ ಅಷ್ಟೇ ಸತೀಶ್ ಜಾರಕಿಹೊಳಿ ಅವರು ಕೂಡ ಪ್ರತಿಕ್ರಿಯೆ ನೀಡಿರುವಂಥದ್ದು. ತಮ್ಮ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿಯಿಂದ ಸ್ಪರ್ಧೆ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಸುಳಿವನ್ನು ನೀಡಿರುವಂಥದ್ದು. ಹೀಗಾಗಿ ಬರ್ತಕ್ಕಂಥ ಲೋಕಸಭೆ ಚುನಾವಣೆಯಲ್ಲಿ Belagavi ಯಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಸ್ಪರ್ಧೆ ಮಾಡೋದು ಖಚಿತವಾಗಿರುವಂಥದ್ದು. ಇತ್ತ ಚಿಕ್ಕೋಡಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಸ್ಪರ್ಧೆ ಮಾಡೋದು ಬಹುತೇಕ ಖಚಿತವಾಗಿರುವಂಥದ್ದು. ಲೋಕಸಭೆ ಚುನಾವಣೆಯಲ್ಲಿ ಸಚಿವರೇ ನಿಲ್ಲಬೇಕು ಅನ್ನುವಂತಹ ಒತ್ತಡ ಇತ್ತು. ಆದರೆ ಇದೀಗ ಅವರ ನಾಮಿನಿಯಾಗಿ ಮಕ್ಕಳು ಸ್ಪರ್ಧೆ ಮಾಡ್ತಿರುವಂಥದ್ದು. ಮತ್ತೊಂದೆಡೆ Belagavi ಯಲ್ಲಿ ಲಿಂಗಾಯತ ಮತದಾರರೇ ಜಾಸ್ತಿ ಇರುವಂಥದ್ದು. ಹೀಗಾಗಿ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತಹ ಮೃಣಾಲ್ ಹೆಬ್ಬಾಳ್ಕರ್ ಅವರು ಇದೀಗ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ದಾರೆ. ಚಿಕ್ಕೋಡಿ ಕ್ಷೇತ್ರದಲ್ಲಿ ಅಹಿಂದ ಮತಗಳೇ ಜಾಸ್ತಿ ಇದ್ದಾವೆ. ಹೀಗಾಗಿ ಪ್ರಿಯಾಂಕಾ ಜಾರಕಿಹೊಳಿಯನ್ನ ಅಲ್ಲಿ ಕಣಕ್ಕಿಳಿಸಿ ಈಗ ಲಿಂಗಾಯತ್ ಹಾಗೂ ಅಹಿಂದ ಕಾಂಬಿನೇಷನ್ ಅಡಿ ಚುನಾವಣೆ ಎದುರಿಸೋಕೆ Congress ಕೂಡ ತಂತ್ರವನ್ನು ಮಾಡಿಕೊಂಡಿರುವಂಥದ್ದು.
Okay,
ಇದಕ್ಕೆ ಸಚಿವರ ಮಕ್ಕಳಿಗೆ ಕಾರ್ಯಕರ್ತರು ಹಾಗೂ ಇತರ ನಾಯಕರು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಎಂಬುದು ಈಗ ಕುತೂಹಲ ಮೂಡಿರುವಂಥದ್ದು. Pratima.
thank you so much Anil ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.